ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ಎಂದಿನಂತೆ ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ಕಾರ್ಮಿಕರ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಪ್ರತಿ ವರ್ಷ ಮೇ ಒಂದರಂದು ಈ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ವಿಶ್ವದ ಬಹುತೇಕ ಕಡೆಗಳಲ್ಲಿ ಕಾರ್ಮಿಕ ಸಂಘಟನೆಗಳು ಈ ದಿನವನ್ನ ಸಂಭ್ರಮದಿಂದ ಒಂದಷ್ಟು ಗುರಿ ಯೋಜನೆಗಳೊಂದಿಗೆ ಈ ದಿನವನ್ನ ಆಚರಿಸ್ತಾ ಬರ್ತಾ ಇದ್ದಾರೆ. ಈ ದಿನವನ್ನ ಮೇ ದಿನ ಎಂದು ಕೂಡ ಕರೆಯುತ್ತಾರೆ. ಹೌದು, ಈ ದಿನದ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನದ ಆಚರಣೆಯ ಹಿನ್ನೆಲೆಯಾಗಿರ್ಬೋದು, ಇದರ ಗುರಿ ಉದ್ದೇಶಗಳು, ಕಾರ್ಮಿಕರಿಗೆ ಇರುವಂತಹ ಸೇವೆಗಳು, ಕಾನೂನು ನಿಯಮಗಳು, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಲು ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸರಗೂರಿನ ಎಸ್ ವಿ ವೈ ಎಂನ ಸಂಶೋಧನೆ ಮತ್ತು ದಾಖಲೀಕರಣದ ಕಾರ್ಯಕರ್ತರಾದಂಥ ಶ್ರೀಯುತ ರಾಮ್ ಪ್ರಸಾದ್ ವೀರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ತುಂಬ ಧನ್ಯವಾದಗಳು ಶ್ರೀಕಾಂತ್ ಅವರೇ ಈ ಅವಕಾಶ ನೀಡಿದ್ದಕ್ಕೆ.
ಸರ್, ಮೊದಲಿಗೆ ತಮಗೂ ಕೂಡ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು ಸರ್.
ಧನ್ಯವಾದಗಳು ನಿಮಗೂ ಕೂಡ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು.
ಸರ್, ನಾವು ಪ್ರತಿಯೊಂದು ದಿನದ ಆಚರಣೆಯನ್ನು ಅಥವಾ ಯಾವುದಾದ್ರು ಒಂದು ದಿನವನ್ನು ನಾವು ಸಂಭ್ರಮಿಸ್ತಾ ಇದ್ದೀವಿ ಅಂದರೆ ಅದರ ಹಿಂದೆ ಅಥವಾ ಅದರ ಇತಿಹಾಸವನ್ನು ತೆಗೆದು ನೋಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ವಿಷಯಗಳು ಅಡಕವಾಗಿರುತ್ತೆ ಸರ್, ಬಹಳಷ್ಟು ಗುರಿ ಉದ್ದೇಶಗಳು ಅದರಲ್ಲಿರುತ್ತೆ ಸರ್. ಈ ನಿಟ್ಟಿನಲ್ಲಿ ನಾನು ನೋಡೋದಾದರೆ ಮೇ ಒಂದರಂದು ಆಚರಿಸುವಂಥ ಈ ವಿಶ್ವ ಕಾರ್ಮಿಕರ ದಿನಾಚರಣೆಯ ಹಿನ್ನೆಲೆ ಏನು ಸರ್? ಇದರ ಇತಿಹಾಸವನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಖಂಡಿತ ಶ್ರೀಕಾಂತ್ ಅವರೇ, ವಿಶ್ವ ಕಾರ್ಮಿಕರ ದಿನಾಚರಣೆಯ ಹಿನ್ನೆಲೆ ನೋಡ್ತಾ ಹೋದರೆ ಇದು ನಮಗೆ ಅಮೆರಿಕಾ ದೇಶದಲ್ಲಿ ಕಂಡುಬರುತ್ತದೆ. ಸಾವಿರದ ಎಂಟುನೂರ ಎಂಬತ್ತಾರು ಅಂದರೆ ಏಯ್ಟೀನ್ ಏಯ್ಟಿ ಸಿಕ್ಸ್ ಚಿಕಾಗೋ ಅನ್ನೋ ಒಂದು ಪ್ರಾಂತ್ಯದಲ್ಲಿ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ಹೇ ಮಾರ್ಕೆಟ್ ಅಫೇರ್ ಅನ್ನೋ ಒಂದು ಗಲಾಟೆ ಆಗುತ್ತೆ. ಅದರಲ್ಲಿ ಕೆಲವ್ರದ್ದು ಸಾವು ಕೂಡ ಆಗುತ್ತೆ. ಸೊ ಅದಾಗಿ ಒಂದು ಎರಡು ಮೂರು ವರ್ಷಗಳ ನಂತರ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಿಂದ ಒಂದನೇ ಮೇ ಅನ್ನು ಕಾರ್ಮಿಕರ ದಿನಾಚರಣೆ ಅಥವಾ ಮೇ ಡೇ ಅಂತ ಘೋಷಣೆ ಆಗಿ ಅದನ್ನು ಆಚರಣೆ ಮಾಡ್ಕೊಂಡು ಬರೋಕ್ಕೆ ಶುರು ಆಯಿತು. ಅಂದರೆ ಇದು ಏನಾಗ್ತಾ ಇತ್ತು ಅಂದರೆ, ಆಗ ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ ಏನು ಹೇಳ್ತಾರೆ ಅದು ನಡೀತಾ ಇತ್ತು. ಹಾಗಾಗಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಸುಮಾರು ಹಲವಾರು ಗಂಟೆಗಳ ಕಾಲ ಕೆಲಸ ಮಾಡಿ ಮಾಡಿ ತುಂಬ ಅವರಿಗೆ ಕಷ್ಟದ ಪರಿಸ್ಥಿತಿ ಆಗ್ತಾ ಇತ್ತು. ಹಾಗಾಗಿ ಅವರು ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ರು ಆ ಸಮಯದಲ್ಲಿ ಅಂದರೆ, ನಮಗೆ ಎಂಟು ಗಂಟೆಗಳ ಕಾಲ ಒಂದು ದಿನಕ್ಕೆ ನಮ್ಮ ಕೆಲಸದ ಸಮಯ ಇರಬೇಕು ಅಂತ, ಮತ್ತು ನಮ್ಮ ಕೆಲಸದ ಒಂದು ಏನು ವರ್ಕಿಂಗ್ ಕಂಡೀಷನ್ಸ್ ಅಂತ ಏನು ಹೇಳ್ತಾರೆ ಅದು ಕೂಡ ಇನ್ನೂ ಉನ್ನತವಾಗಬೇಕು ಅನ್ನೋದಕ್ಕೋಸ್ಕರ ಅವರು ಹೋರಾಟ ಮಾಡ್ತಾ ಇದ್ದಿದ್ದು. ಹಾಗೆ ಈ ಮೇ ಡೇ ಅಥವಾ ಲೇಬರ್ ಡೇ ಅಂತ ಏನೋ ಹಾಗೆ ಅಭ್ಯಾಸಕ್ಕೆ ಬಂತು. ಈಗ ಭಾರತವನ್ನು ನೋಡಕ್ಕೆ ಹೋದರೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಚೆನ್ನೈ, ಅಂದರೆ ಅವಾಗ ಮೆಡ್ರಾಸ್ ಅಂತ ಏನು ಇತ್ತು, ಅಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತ ಏನು ಹೇಳ್ತಾರೆ ಅದು ಕಾರ್ಮಿಕರ ದಿನಾಚರಣೆ ಭಾರತದಲ್ಲಿ ಆಯೋಜನೆ ಆಗಿದ್ದು ಮೊದ ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಅಲ್ಲಿ ಸಿಂಗಾರವೇಲು ಚೆಟ್ಟಿಯಾರ್ ಅನ್ನೋರು ಇದನ್ನ ಆಯೋಜಿಸ್ತಾರೆ. ಅದು Labour Kisan Party of Hindustan ಅನ್ನೋ ಒಂದು ಪಾರ್ಟಿ ಇದನ್ನ ಕೈಗೊಳ್ಳುತ್ತೆ. ಈಗ ನಮಗಂತೂ ಗೊತ್ತಿರೋ ಹಾಗೆ ವಿಶ್ವದಾದ್ಯಂತ ಹಲವಾರು ದೇಶಗಳು ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಒಂದು ಬೆನ್ನೆಲುಬಾಗಿ International Labour Organisation I L O ಕೂಡ ನಿಂತಿದೆ. ಇದು ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆ ಅಂತ ಹೇಳ್ಬೋದು. ಇದು ಒಂದು ಇತಿಹಾಸ ಅಂತ ಹೇಳ್ಬೋದು.
ಸರ್, ಹಾಗಿದ್ರೆ ಈ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯ ಗುರಿ ಉದ್ದೇಶಗಳು ಯಾವ್ಯಾವು ಸರ್?
ಮೂಲತಃ ಈ ಕಾರ್ಮಿಕರ ದಿನಾಚರಣೆಯ ಗುರಿ ಉದ್ದೇಶ ಏನು ಅಂತಂದರೆ, ವಿಶ್ವದಾದ್ಯಂತ ಕಾರ್ಮಿಕರ ಒಂದು ಪಾತ್ರವನ್ನು ಗುರುತಿಸುವಂಥದ್ದು, ಅವರು ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿ ಅವರು ಇದನ್ನೆಲ್ಲ ನಮ್ಮ ವಿಶ್ವಕ್ಕೆಲ್ಲ ಅರ್ಪಣೆ ಮಾಡ್ತಾ ಇದ್ದಾರೆ ಅನ್ನೋದರದ ಒಂದು ಮಹತ್ವ ತಿಳಿಯಕ್ಕೆ ಇದು. ನೋಡಿ, ನಮ್ಮ ಮೈಸೂರಿನ ಅರಮನೆ ಇರ್ಬೋದು, ಅಥವಾ ನಮ್ಮ ಏರ್ಪೋರ್ಟ್ಗಳಿರ್ಬೋದು, ಅಥವಾ ಏನು ದೊಡ್ಡ ದೊಡ್ಡ ಬಿಲ್ಡಿಂಗು, ಬುರ್ಜ್ ಖಲೀಫಾ ಅಂತೆಲ್ಲ ಹೇಳ್ತಾರೆ. ಯಾವುದೇ ದೊಡ್ಡ ಬಿಲ್ಡಿಂಗ್ ಆದ್ರೂ ಅದೆಲ್ಲ ಮಾಡಿರೋದು ಕೊನೆಯಲ್ಲಿ ಕಾರ್ಮಿಕರೇ.
ಹೌದು.
ಆದರೆ ಹಲವಾರು ಬಾರಿ ಏನಾಗುತ್ತೆ, ಇಂಥ ದೊಡ್ಡ ದೊಡ್ಡ ಒಂದು ಕಟ್ಟಡಗಳು ಅದರೊಳಗೆ ಹೋಗೋಕ್ಕೂ ಕೂಡ ಕಾರ್ಮಿಕರಿಗೆ ಒಂದು ಅವಕಾಶಗಳೇ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಯಾಕಂದರೆ ಈ ಎಲ್ಲ ತುಂಬ ಏನು ಲಕ್ಸುರಿ ಅನ್ನೋ ರೀತಿ ಆಗೋಗಿರುತ್ತೆ. ಹಾಗಾಗಿ ಕೈಗೆಟುಕೋ ರೀತಿನೇ ಇರಲ್ಲ, ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಇದು ಏನಾಗ್ತಾ ಇದೆ, ಈ ರೀತಿ ಒಂದು ಸಾಮಾಜಿಕ ಆರ್ಥಿಕ ಒಂದು ಡಿವೈಡ್ ಅಂತ ಏನು ಹೇಳ್ತಾರೆ, ಅಸಮಾನತೆ ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ಕಾರ್ಮಿಕರಿಗೆ ಇರುವಂಥ ಮಹತ್ವ ಎಲ್ಲೋ ಕೆಲಸಲಿ ನಾವು ಅವ್ರನ್ನ ಮರ್ತೇ ಬಿಡ್ತೀವಿ. ಆ ಥರ ಸಂದರ್ಭದಲ್ಲಿ ಈ ಮೇ ಡೇ ಅಥವಾ ಲೇಬರ್ ಡೇ ಅನ್ನೋದು ತುಂಬ ಮುಖ್ಯವಾದದ್ದು. ಯಾಕೆಂತಂದರೆ ಅವರು ಅವರ ಪಾತ್ರವನ್ನು ನಾವು ನೆನಪಿಸಿಕೊಂಡು, ಹೌದು ಅವರು ನಮ್ಮ ರೀತಿ ಎಲ್ಲ ಮನುಷ್ಯರೇ, ಅವ್ರಿಗೂ ಒಂದು ಅವರಿಗೆ ಬೇಕಾದಂತಹ ವರ್ಕಿಂಗ್ ಕಂಡೀಷನ್ಸ್ ಇರಲಿ, ಅದೆಲ್ಲ ಒದಗಿಸೋಕ್ಕೆ ಇದು ಒಂದು ಉತ್ತಮ ಅವಕಾಶ ಅಂತ ಹೇಳ್ಬೋದು.
ಇದು ನನ್ನ ಪ್ರಕಾರ ಇದರ ಗುರಿ ಉದ್ದೇಶ ಇದೆ ಅಂತ ನನ್ನ ಅನ್ಸುತ್ತೆ. ಹೌದು
ಸರ್, ಹಾಗಿದ್ರೆ ಈ ಅಂತಾರಾಷ್ಟ್ರೀಯ ಅಥವಾ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನ ಘೋಷವಾಕ್ಯ ಅಂದ್ರೆ ಥೀಮ್ನೊಂದಿಗೆ ಆಚರಿಸ್ಕೊಂಡು ಬರ್ತಾ ಇರೋದು ಉಂಟಾ ಸರ್?
ಹೌದು, ಇದು ಘೋಷವಾಕ್ಯ International Labour Organisation I L O ಅಂತ ಏನಿದೆ ಆ ಸಂಸ್ಥೆ ಇದಕ್ಕೆ ಘೋಷವಾಕ್ಯ ಘೋಷಿಸ್ತಾರೆ.
ಹ್ಮ್ ಹ್ಮ್
ಈಗ ನಾವು ನೋಡ್ತಾ ಬಂದರೆ ಈಗ ಹೋದ ವರ್ಷ ಕಳೆದ ವರ್ಷ ಯಾವ ರೀತಿ ಒಂದು ಘೋಷವಾಕ್ಯ ಘೋಷಣೆ ಆಗಿತ್ತು ಅಂತಂದರೆ, ಈಗ ನಿಮಗೆ ಗೊತ್ತಿರ್ಬೋದು, ಈಗ ಒಂದು ಬಜ್ ವರ್ಡ್ ಏನು ಅಂತಂದರೆ artificial intelligence, A I A I ಏನು ಯಾರನ್ನು ಕೇಳಿದ್ರು ನೀವು ನ್ಯೂಸ್ ಪೇಪರಲ್ಲಿ ನೋಡಿ ಪ್ರತಿದಿನ ಒಂದು ವರ್ಡ್ ಎ ಐ ಅನ್ನೋದು ಬಂದಿರಲೇಬೇಕು.
ಹ್ಮ್ ಹೌದು. ಹ್ಮ್
ಈ ನ್ಯೂಸ್ ಚಾನೆಲ್ಗಳು ನೋಡಿ, ಇನ್ನೇನು ನಮ್ಮ ರೇಡಿಯೋಲೂ ಹಲವಾರು ಬಾರಿ ಬಂದಿರ್ಬೋದು ಈ ಎ ಐ ಅನ್ನೋ ಪದ. ಈಗ ಏನಾಗ್ತಾ ಇದೆ ಅಂತಂದರೆ ಎಷ್ಟೊಂದು ಕೆಲಸಗಳ ಒಂದು ಆಟೋಮೇಷನ್ ಆಗ್ತಾ ಇದೆ.
ಹ್ಮ್
ಅಂದರೆ ಮನುಷ್ಯರು ಮಾಡುವಂಥ ಕೆಲಸಗಳು ಎಲ್ಲ ಕಂಪ್ಯೂಟರ್ ಮಾಡೋಕ್ಕೆ ಶುರು ಮಾಡ್ತಾ ಇದೆ. ಹಾಗಾಗಿ ಅದೊಂದು ಮೇಜರ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಅಂತ ಹೇಳ್ಬೋದು. ಈ ಇನ್ನೊಂದು ವಿಚಾರ ಏನು ಅಂತಂದರೆ, ನಾವು ಈ ಫ್ಯಾಕ್ಟ್ರಿ ಕಾರ್ಖಾನೆಗಳಲ್ಲೆಲ್ಲ ಕೆಲಸ ಮಾಡೋದ್ರಿಂದ ತುಂಬ ಈ ಕಾರ್ಬನ್ ಡೈಆಕ್ಸೈಡು ಈ ಥರ ಹೊಗೆ ಎಲ್ಲ ಬಿಡೋದ್ರಿಂದ ಆ ಕಾರ್ಬನ್ ಎಮಿಷನ್ಸ್ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಹಾಗಾಗಿ ಏನಾಗ್ತಾ ಇದೆ, ಇದರಿಂದ ಕ್ಲೈಮೇಟ್ ಚೇಂಜ್ ಅಥವಾ ಏನು ನಮ್ಮ ಗ್ಲೋಬಲ್ ವಾರ್ಮಿಂಗ್ ಅನ್ನೋ ಥರ ಆಗ್ತಾ ಇದೆ. ಹಾಗಾಗಿ ಪ್ರಕೃತಿಗೂ ತುಂಬ ಹಾನಿ ಉಂಟಾಗ್ತಾ ಇರೋವಂಥದ್ದು ಉಂಟು. ಅಂದರೆ ಹಾಗಾಗಿ ಈ ಎರಡು ವಿಚಾರಗಳ ನಡುವೆ ನಮ್ಮ ಕಾರ್ಮಿಕರ ಒಂದು ಕೆಲಸದ ಒಂದು ಅವಕಾಶ ಇದು ಹೇಗೆ ರೂಪುಗೊಳ್ಳುತ್ತೆ ಅನ್ನೋದ್ರ ಬಗ್ಗೆನೇ ಒಂದು ಘೋಷವಾಕ್ಯವನ್ನು ಹೋದ ವರ್ಷ ಘೋಷಣೆ ಮಾಡಿದ್ರು ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನು. ಹಾಗಾಗಿ ಇದು ಏನು ನಮ್ಮನ್ನು ಏನು ಪರಿಶೀಲನೆ ಮಾಡ್ತಾ ಇದೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಟೆಕ್ನಾಲಜಿ ಉನ್ನತೀಕರಣ ಮತ್ತು ಈ ಪ್ರಕೃತಿಯ ಒಂದು ಏನು ಕೆಲವು ವಿಕೋಪಗಳು ಏನು ಬರ್ತವೆ, ಗ್ಲೋಬಲ್ ವಾರ್ಮಿಂಗ್ ಅಥವಾ ಕ್ಲೈಮೇಟ್ ಚೇಂಜ್, ಇದು ಏನು ನಮ್ಮ ಏನು ಟೆಸ್ಟ್ ಮಾಡ್ತಾ ಇದೆ ಅಂತಂದರೆ ನಮ್ಮ ಒಂದು ಈ ಎಲ್ಲದರ ನಡುವೆನೂ ನಾವು ಗಟ್ಟಿಯಾಗಿ ನಿಂತು ಮುಂದೆ ಹೋಗೋದರ ಒಂದು ಎಫರ್ಟನ್ನು ಟೆಸ್ಟ್ ಆಗ್ತಾ ಇದೆ. ಮತ್ತು ನಾವು ಇದರೆಲ್ಲದರ ಮಧ್ಯೆನೂ ನಮ್ಮ ಕಾರ್ಮಿಕರ ಕಲ್ಯಾಣವನ್ನು ಹೇಗೆ ಕಾಪಾಡೋದು ಅನ್ನೋದೇ ಇವಾಗ ಒಂದು ನಮಗೆ ಸವಾಲಾಗಿ ಉಂಟಾಗಿದೆ.
ಹ್ಮ್ ಹ್ಮ್
ಇದೇ ಈ ನಡುವೆ ಒಂದು ಥೀಮ್ ಆಗಿ ಘೋಷವಾಕ್ಯವಾಗಿ ಹೋದ ವರ್ಷ ಘೋಷಣೆ ಆಗಿತ್ತು.
ಹ್ಮ್ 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 ಸರ್, ಈಗ ಕಾರ್ಮಿಕರ ಕಲ್ಯಾಣ ಅನ್ನೋದು ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದಂಥ ವಿಚಾರ. ಕಾರ್ಮಿಕರು ಬಹಳಷ್ಟು ಶ್ರಮವನ್ನು ಪಟ್ಟು ದೈಹಿಕ ಸಾಮರ್ಥ್ಯದೊಂದಿಗೆ ತಮ್ಮ ಕರ್ತವ್ಯವನ್ನ ಸಮುದಾಯಕ್ಕೆ ಮಾಡಿದ್ರು ಅವರ ಕಲ್ಯಾಣ ಮತ್ತು ಅವರ ಒಂದು ಅಭಿವೃದ್ಧಿಯನ್ನು ಕಾಣೋ ನಿಟ್ಟಿನಲ್ಲಿ ಬಹಳ ಕುಂಠಿತ ಕಾಣ್ತಾ ಇದ್ದೀವಿ ಅಂತ ಹೇಳಿ ಸರ್. ಸರ್, ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಕಾರ್ಮಿಕರಿಗೆ ಒದಗಿಸಬೇಕಾದಂಥ ಕನಿಷ್ಠ ಸೇವಾ ಸೌಲಭ್ಯಗಳು ಯಾವ್ಯಾವು ಸರ್? ಅದು ಸರ್ಕಾರದಲ್ಲಾಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳು ಯಾವ ರೀತಿಯೆಲ್ಲ ಸೇವಾ ಸೌಲಭ್ಯಗಳನ್ನು ಒದಗಿಸಬೇಕಾಗಿದೆ ಸರ್?
ಹೌದು, ಇದ್ರ ಬಗ್ಗೆ ನಾವು ನೋಡೋದಾದರೆ ಕೆಲವು ಸೌಲಭ್ಯಗಳು ಅಥವಾ ಕನಿಷ್ಠ ಒಂದು ಸೌಲಭ್ಯಗಳನ್ನು ಏನು ಒದಗಿಸಬೇಕು, ಇದು ನಮ್ಮ ಕಾನೂನು ಕಾಯ್ದೆಗಳಲ್ಲಿ ನಿಯಮಗಳಲ್ಲಿ ಉಲ್ಲೇಖಗೊಂಡಿದೆ.
ಹ್ಮ್ ಹ್ಮ್
ಇದರಲ್ಲಿ ನೋಡಕ್ಕೆ ಹೋದರೆ ನಮ್ಮ ಹಲವಾರು ನಗರಗಳಲ್ಲಿ, ಅಂದರೆ ನವದೆಹಲಿ, ಮುಂಬೈ ಇಂತಹ ನಗರಗಳಲ್ಲಿ ಏನು ಸ್ಪಷ್ಟೀಕರಣ ಆಗಿದೆ ಅಂದರೆ, ಒಂದು ದಿನಕ್ಕೆ ಎಷ್ಟು ಗಂಟೆ ಕೆಲಸ, ಅತಿ ಹೆಚ್ಚು ಎಷ್ಟು ಗಂಟೆಗಳ ಕೆಲಸ ಅಂತ ಒಂದು ಕಾಯ್ದೆ ಪ್ರಕಾರ ನೋಡಕ್ಕೆ ಹೋದರೆ ಅದು ಒಂಬತ್ತು ಗಂಟೆ ಅಂತ ಗೊತ್ತಾಗುತ್ತೆ ಕೆಲವು ನಗರಗಳಲ್ಲಿ.
ಹ್ಮ್
ಭಾರತೀಯ ಕಾಯ್ದೆ ಅಥವಾ ಕಾನೂನು ಪ್ರಕಾರ ನೋಡಕ್ಕೆ ಹೋದರೆ ಹನ್ನೆರಡು ಗಂಟೆಯವರೆಗೂ ಕೂಡ ಕೆಲಸ ಮಾಡೋ ಅವಕಾಶ ಇದೆ ಅಂತ ಹೇಳಿದ್ದಾರೆ.
ಹಾಂ
ಆದರೆ ನಗರಗಳಲ್ಲಿ ನೋಡ್ತಾ ಬಂದರೆ ಒಂಬತ್ತು ಗಂಟೆ ಕಾಲ ಅಂತ ನವದೆಹಲಿ ಮತ್ತು ಮುಂಬೈ ನಗರಗಳಲ್ಲಿ ಸ್ಪಷ್ಟೀಕರಣಗೊಂಡಿದೆ.
ಹಾಂ
ಮತ್ತು ಅದು ಬಿಟ್ಟು ಒಂದು ವಾರಕ್ಕೆ ತಗೊಂಡ್ರೆ ನಲವತ್ತೆಂಟು ಗಂಟೆಗಳ ಕಾಲ, ಫಾರ್ಟಿ ಏಯ್ಟ್ ಅವರ್ಸ್, ಇದು ಸಾಮಾನ್ಯ ಸಂದರ್ಭದಲ್ಲಿ ನಲವತ್ತೆಂಟು ಗಂಟೆಗಳ ಕಾಲ ಒಂದು ವಾರದಲ್ಲಿ ಕೆಲಸ ಮಾಡಬಹುದು ಅಂತ ಇದೆ.
ಹ್ಮ್
ಕೆಲವು ಸ್ಪೆಷಲ್ ಸರ್ಕಮ್ಸ್ಟೆನ್ಸಸ್ ಅಂದರೆ ಅತಿ ಹೆಚ್ಚು ಓವರ್ ಟೈಮ್ ಕೆಲಸ ಇರುವಂಥ ಸಂದರ್ಭದಲ್ಲಿ ಐವತ್ನಾಲ್ಕು ಗಂಟೆಗಳ ಕಾಲ ಕೂಡ ಕೆಲಸ ಮಾಡ್ಬೋದು ಅನ್ನೋ ಒಂದು ಉಲ್ಲೇಖ ಕೂಡ ಇದೆ.
ಹ್ಮ್ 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 ಹ್ಮ್
ಮತ್ತು ಪ್ರತಿ ಐದು ಗಂಟೆ ಕೆಲಸಕ್ಕೂ ಕೂಡ ಒಂದು ಅರ್ಧ ಗಂಟೆಯ ವಿರಾಮ ಇರಬೇಕು ಅಂತ ಕೂಡ ಇದೆ. ಅಂದರೆ ಈಗ ನಾವು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಕೆಲಸ ಮಾಡಿದ್ರೆ ಐದು ಗಂಟೆಗಳ ಕಾಲ, ಅಂದರೆ ಈಗ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮೂರು ಟೂ ಓ ಕ್ಲಾಕ್ ಅಂದರೆ ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಬ್ರೇಕ್ ಆದರೂ ಕೊಡಬೇಕು ಅಂತ ಇದೆ.
ಹ್ಮ್
ಅಂದರೆ ಪ್ರತಿ ಐದು ಗಂಟೆ ಕೆಲಸ ಮಾಡಿದಾಗಲೂ ಅರ್ಧ ಗಂಟೆ ಬ್ರೇಕ್ ಕೊಡಬೇಕು ಅಂತಿದೆ. ಇದು ಅಷ್ಟೇ ಅಲ್ಲದೆ ಏನು ಕನಿಷ್ಠ ವೇತನ ಅಂತ ನೋಡಕ್ಕೆ ಹೋದರೆ ಅದರಲ್ಲೂ ಕೂಡ ಝೋನ್ಸ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ನೋಡಕ್ಕೆ ಹೋದರೆ ಝೋನ್ ಇದೆ. ಬಿ ಬಿ ಎಂ ಪಿ ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಒಂದು, ಆಮೇಲೆ ಏನು ಕೆಲವು ಸಿಟಿ ಕಾರ್ಪೊರೇಷನ್ಗಳು, ಮೈಸೂರು ಇರ್ಬೋದು, ಹುಬ್ಬಳ್ಳಿ, ಧಾರವಾಡ ಇರ್ಬೋದು, ಅಲ್ಲಿಗೆ ಒಂದು ರೀತಿಯ ಒಂದು ಏನು ಕನಿಷ್ಠ ವೇತನ. ಆಮೇಲೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್, ಜಿಲ್ಲೆಯ ಒಂದು ಕೇಂದ್ರ ಕಚೇರಿಗಳೆಲ್ಲಿದ್ದಾವೆ ಅದು, ಅಂದರೆ ಈಗ ಚಾಮರಾಜನಗರ
ಹ್ಮ್ ಮೈಸೂರು.
ಇದೆಲ್ಲ ತಗೊಂಡ್ರೆ ಅದು ಝೋನ್ ತ್ರೀಯಲ್ಲಿ ಬರುತ್ತೆ. ಅಂದರೆ ಮೈಸೂರು ಸಿಟಿ ಕಾರ್ಪೊರೇಷನ್ ಆಗೋಗ್ಬಿಟ್ಟಿದೆ ಇದು.
ಹಾಂ
ಅಂದರೆ ಸಿಟಿ ಕಾರ್ಪೊರೇಷನ್ ಆಗದೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಇರೋವಂಥದ್ದು ಇದರಲ್ಲಿ ಝೋನ್ ತ್ರೀಗೆ ಹಾಕ್ಕೊಂಡಿದ್ದಾರೆ.
ಹ್ಮ್
ಅದು ಬಿಟ್ಟು ಈ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನು ಬಿಟ್ಟು ಯಾವುದು ಪ್ರದೇಶಗಳು, ಈಗ Saragur ಅಂತ ತಗೊಂಡ್ರೆ, H D Kote ಅಂತ ತಗೊಂಡ್ರೆ, ಇವೆಲ್ಲ ಝೋನ್ ಫೋರಲ್ಲಿ ಬರೋವಂಥದ್ದು.
ಹ್ಮ್
ಅಂದರೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲ, ಜಿಲ್ಲೆಯ ಕೇಂದ್ರ ಕಚೇರಿಗಳು ಅಲ್ಲಿ ಇರಲ್ಲ, ಅಂದರೆ ಅಂಥ ಪ್ರದೇಶಗಳಿಗೆ ಝೋನ್ ಫೋರ್ ಇದೆ.
ಹ್ಮ್
ಅಲ್ಲಿ ಕೂಡ ಮೂರು ರೀತಿಯ ವೇತನ ಸ್ಪಷ್ಟೀಕರಣಗೊಂಡಿದೆ. ಒಂದು ಅನ್ಸ್ಕಿಲ್ಡ್, ಅಂದರೆ ಕೌಶಲ್ಯ ಆಧಾರಿತವಾದ ಕೆಲಸ ಅಲ್ಲ, ಅಂದರೆ ಅನ್ಸ್ಕಿಲ್ಡ್ ವರ್ಕ್ಗೆ ಹದಿಮೂರು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿಗಳು ಅಂತ ಸ್ಪಷ್ಟೀಕರಣಗೊಂಡಿದೆ.
ಹ್ಮ್ ಹ್ಮ್
ಈ ಕೌಶಲ್ಯ ಹೊಂದಿರುವಂತಹ ಕಾರ್ಮಿಕರು ಅಂದರೆ ಸ್ಕಿಲ್ಡ್ ವರ್ಕರ್ಸ್ ಅವ್ರಿಗೆ ಹದಿನೈದು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಅಂತ ಸ್ಪಷ್ಟೀಕರಣಗೊಂಡಿದೆ.
ಹ್ಮ್
ಮತ್ತು ಇನ್ನೂ ಹತ್ತಿ ಅಂದರೆ ಇನ್ನೂ ಉನ್ನತ ಕೌಶಲ್ಯ ಉನ್ನತ ಕೌಶಲ್ಯ ಹೈಲಿ ಸ್ಕಿಲ್ಡ್ ಕಾರ್ಮಿಕರಿಗೆ ಏನಿದೆ ಅವ್ರಿಗೆ ಹದಿನಾರು ಸಾವಿರದ ಎಂಟುನೂರ ನಲವತ್ತ ಎರಡು ರೂಪಾಯಿ ಅಂತ ಸ್ಪಷ್ಟೀಕರಣಗೊಂಡಿದೆ. ಈ ರೀತಿಯ ಒಂದು ಸ್ಪಷ್ಟೀಕರಣ ನಮ್ಮ ಕಾಯ್ದೆಗಳು ಕಾನೂನಲ್ಲಿ ಇದೆ. ಹಾಗಾಗಿ ಇದು ಏನಂತಾರೆ, ಇದು ಕೆಲವು ಸೇವಾ ಸೌಲಭ್ಯಗಳು ಮತ್ತು ಕನಿಷ್ಠ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ನಮ್ಮ ಕಾನೂನು ನಿಯಮಗಳು ಹೇಳ್ತವೆ.
ಹ್ಮ್ ಹ್ಮ್ ಸರ್, ಜೊತೆಗೆ ನಾವು ನಮ್ಮ ಸಂವಿಧಾನದ ಅಡಿಯಲ್ಲಿ ಒಂದಷ್ಟು ವಿಚಾರಗಳನ್ನು ಗಮನಿಸಿದ್ರೆ ಸಾಕಷ್ಟು ಕಾನೂನುಗಳು ಮತ್ತು ಕಾಯ್ದೆಗಳು ಕಾರ್ಮಿಕರ ಕುರಿತು ಈಗಾಗಲೇ ಬಂದಿದ್ದಾವೆ ಸರ್. ಈ ನಿಟ್ಟಿನಲ್ಲಿ ನೋಡುತ್ತಂದ್ರೆ ಕಾರ್ಮಿಕರ ಕಲ್ಯಾಣವನ್ನು ಕುರಿತು ಇರುವಂಥ ಸಂವಿಧಾನಾತ್ಮಕ ಕಾನೂನುಗಳು ಮತ್ತು ಕಾಯ್ದೆಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಖಂಡಿತ ಇದು ಸುಮಾರು ಕಾನೂನು ಕಾಯ್ದೆಗಳಿದೆ ನಮ್ಮ ಭಾರತದಲ್ಲಿ.
ಹ್ಮ್
ನೋಡಕ್ಕೆ ಹೋದರೆ ಒಂದು ಇಪ್ಪತ್ತರಿಂದ ಮೂವತ್ತಕ್ಕೂ ಹೆಚ್ಚು ಕಾನೂನು ಕಾಯ್ದೆಗಳಿದೆ. ಅದರಲ್ಲಿ ಕೆಲವುದು ಹೇಳ್ತಾ ಬರ್ತೀನಿ. ಅದ್ರ ಒಳಗೆ ಆ ಕಾಯ್ದೆ ಅಥವಾ ಕಾನೂನು ಒಳಗೆ ಏನಿದೆ ಅಂತ ಹೇಳೋದು ಅದು ತುಂಬ ದೀರ್ಘ ಸಮಯ ಬೇಕದಕ್ಕೆ. ಈಗ ಯಾವ್ಯಾವ ವಿಚಾರಕ್ಕೆ ಯಾವ್ಯಾವ ಕಾಯ್ದೆಗಳಿದೆ ಅಂತ ಹೇಳ್ತಾ ಹೋಗ್ತೀನಿ.
ಹ್ಮ್
ಈಗ ಫ್ಯಾಕ್ಟ್ರಿ ಅಥವಾ ಕಾರ್ಖಾನೆ ಅಂತ ನೋಡಕ್ಕೆ ಹೋದರೆ the Factories Act nineteen forty eight ಅಂತ ಇದೆ.
ಹ್ಮ್
ಈ ತೋಟಕ್ಕೆ ಅಂದರೆ ಪ್ಲಾಂಟೇಶನ್ಗೆ ಸಂಬಂಧಪಟ್ಟಂತೆ ಪ್ಲಾಂಟೇಶನ್ಸ್ ಲೇಬರ್ ಆ್ಯಕ್ಟ್ ಅಂತ ನೈನ್ಟೀನ್ ಫಿಫ್ಟಿ ಒನ್ ಅಂತಿದೆ.
ಹ್ಮ್
ಮತ್ತು ಈ ಗಣಿ ಗಣಿಗಾರಿಕೆ ಮೈನ್ಸ್ ನೋಡೋಕೆ ಹೋದರೆ the Mines Act nineteen fifty two ಅಂತ ಇದೆ.
ಹ್ಮ್
ಮತ್ತು ಈ ರೈಲ್ವೇಸು ಮತ್ತು ಈ ಶಿಪ್ಪಲ್ಲಿ ಕೆಲಸ ಮಾಡೋರಿಗೆ Railways Act, Dock Workers Act ಅಂತಿದೆ.
ಹ್ಮ್
ಮತ್ತು ನಮ್ಮ ಅಂಗಡಿಗಳು, ಶಾಪ್ಸ್ ಆ್ಯಂಡ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟು, ಅದಕ್ಕೇ ಒಂದು ಆ್ಯಕ್ಟು ಸೆಂಟ್ರಲ್ ಲೆವೆಲ್ಲು ಮತ್ತು ಸ್ಟೇಟ್ ಲೆವೆಲು, ಕೇಂದ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಇದೆ. ಮತ್ತು ಇನ್ನು ಕೆಲವು ವೆಲ್ಫೇರ್ ಫಂಡ್ ಅಂತ ಇದೆ, ಅಂದರೆ ಬೀಡಿ ವರ್ಕರ್ಸ್ ವೆಲ್ಫೇರ್ ಫಂಡು ಆ ಥರದ್ದೆಲ್ಲ ಇದೆ.
ಹ್ಮ್
ಮತ್ತು ಈಗ ನಾವು ಮಾತಾಡ್ದಂಗೆ ಕನಿಷ್ಠ ವೇತನದ ಬಗ್ಗೆ ನೋಡೋಕೆ ಹೋದರೆ Minimum Wages Act nineteen forty eight ಅಂತ ಇದೆ. Payment of Bonus Act nineteen sixty five ಅಂತ ಇದೆ.
ಹ್ಮ್.
ಇಷ್ಟಲ್ಲದೆ ಒಂದು ಸೋಷಿಯಲ್ ಸೆಕ್ಯೂರಿಟಿ, ಸಾಮಾಜಿಕ ಭದ್ರತೆಯನ್ನು ನೋಡಿದಾಗ E S I, the Employees State Insurance Act nineteen forty eight ಇದೆ.
hmm
Employees Provident Fund P F and Miscellaneous Provisions Act nineteen fifty two ಇದೆ. ಮತ್ತು ಹೆಣ್ಣು ಮಕ್ಕಳು ಅಥವಾ ಹೆಣ್ಣು ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ Maternity Benefit Act nineteen sixty one ಇದೆ. ಮತ್ತು ಈಗ ಎರಡು ಸಾವಿರದ ಹದಿಮೂರರಲ್ಲಿ ಬಂದಂತಹ Sexual Harassment of Women at Work Place Prevention Prohibition and Redressal Act ಎರಡು ಸಾವಿರದ ಹದಿಮೂರು ಇದೆ.
ಹ್ಮ್
ಆಮೇಲೆ ಪೇಮೆಂಟ್ ಆಫ್ ಗ್ರ್ಯಾಚ್ಯುಟಿ ಆ್ಯಕ್ಟ್ ಇದೆ, ಅದು ನೈನ್ಟೀನ್ ಸೆವೆಂಟಿ ಟೂ ಇದೆ. ಮತ್ತು ಕೆಲವು ಕಾರ್ಖಾನೆಗಳಲ್ಲಿ ಯೂನಿಯನ್ಸ್ಗಳೇನಾಗ್ತವೆ, ಟ್ರೇಡ್ ಯೂನಿಯನ್ಸ್, ಅದಕ್ಕೆ ಸಂಬಂಧಪಟ್ಟಂತೆ Trade Unions nineteen twenty six Act ಇದೆ.
ಹ್ಮ್
ಮತ್ತು ಈ ಕಾರ್ಮಿಕರಿಗೂ ಮತ್ತು ಮಾಲೀಕರಿಗೂ ನಡುವೆ ನಡೆದಂತಹ ಡಿಸ್ಪ್ಯೂಟು, ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ Industrial Dispute Act nineteen forty seven ಇದೆ. ಇಷ್ಟಲ್ಲದೆ ಇಷ್ಟಲ್ಲದೆ ಇನ್ನೂ ಕೆಲವು ಮುಖ್ಯ ಕಾಯ್ದೆಗಳು ಯಾವುದು ಅಂದರೆ Child Labour Prohibition and Regulation Act, ಬಾಲ ಕಾರ್ಮಿಕರನ್ನು ಕೆಲಸದಿಂದ ತಡೆಗಟ್ಟುವ ನಿಟ್ಟಿನಲ್ಲಿ ಘೋಷಣೆ ಆದಂಥದ್ದು. ಅದಲ್ಲದೆ ಬಾಂಡೆಡ್ ಲೇಬರ್ ಅಂದರೆ ಜೀತ ಪದ್ಧತಿಯನ್ನು ಕೊನೆಗೊಳಿಸಿದಂತಹ Bonded Labour System Abolition Act nineteen seventy six ಇದೆ. ಈಕ್ವಲ್ ರೆಮ್ಯುನರೇಷನ್ ಆ್ಯಕ್ಟ್ ಅಂದರೆ ಒಂದು ಒಂದೇ ಕೆಲಸ ಮಾಡಿದವ್ರಿಗೆ ಎಲ್ಲರಿಗೂ ಸಮಾನ ವೇತನ ಕೊಡುವಂತಹ ಈಕ್ವಲ್ ರೆಮ್ಯುನರೇಷನ್ ಆ್ಯಕ್ಟ್ ಇದೆ. ಕಾಂಟ್ರಾಕ್ಟ್ ವರ್ಕರ್ಸ್ಗೆ ಸಂಬಂಧಪಟ್ಟಂತೆ Contract Labour Regulation and Abolition Act ಇದೆ ನೈನ್ಟೀನ್ ಸೆವೆಂಟಿ. ಇಷ್ಟಲ್ಲದೆ ವೀಕ್ಲಿ ಹಾಲಿಡೇಸ್ ಆ್ಯಕ್ಟ್ ಅಂದರೆ ವಾರಕ್ಕೆ ರಜಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ Weekly Holidays Act nineteen forty two ಇದೆ.
ಹ್ಮ್
ಅಂದರೆ ಇದೆಲ್ಲ ನೋಡ್ತಾ ಬಂದರೆ ನಮ್ಮ ಸ್ವಾತಂತ್ರ್ಯಕ್ಕೂ ಮುಂಚೆನೇ ಕೆಲವು ಕಾನೂನುಗಳು ಆಗಿದ್ದಾವೆ. ಈಗ ಈಗ ರೀಸೆಂಟಾಗೂ ಕೆಲವು ಕಾನೂನುಗಳಾಗಿದ್ದಾವೆ. ಅಂದರೆ ಎರಡು ಸಾವಿರದ ಹದಿಮೂರರ ಈ Sexual Harassment of Women at Work Place ಹೊಸ ಆ್ಯಕ್ಟ್ ಕೂಡ ಆಗಿದೆ. ಮತ್ತು ನಮ್ಮ ಕರ್ನಾಟಕದಲ್ಲೂ ಕೂಡ Karnataka Shops and Commercial Establishment Act ಇದೆ. ಮತ್ತು ಈಗ ಈ ವರ್ಷ ಹೊಸದಾಗಿ ಬಿಲ್ ಆಗಿ ಬಂದಿರೋದು Karnataka Platform Based Gig Workers Bill ಅಂತ ಹೊಸದಾಗಿ ತಗೊಂಡ್ಬಂದಿದ್ದಾರೆ. ಇದೇನು ಅಂತಂದರೆ ನಮ್ಮ ಓಲಾ, ಊಬರು, ಈ ಝೊಮ್ಯಾಟೊ, ಸ್ವಿಗ್ಗಿ ಇಂಥೆಲ್ಲ ನಗರಗಳಲ್ಲಿ ಇವರೇನು ಆ್ಯಪ್ಗಳ ಮುಖಾಂತರ ಎಷ್ಟೊಂದು ಡೆಲಿವರಿ ಮಾಡೋಕ್ಕೆ ಎಷ್ಟೊಂದು ವರ್ಕರ್ಸ್ ಇರ್ತಾರೆ, ಅಂಥ ಕಾರ್ಮಿಕರ್ಸ್ಗೆ ಗಿಗ್ ವರ್ಕರ್ಸ್ ಅಂತ ಹೇಳಿ ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ಗೆ ಒಂದು ಹೊಸ ಕಾಯ್ದೆಯನ್ನು ತರಕ್ಕೆ ಈಗ ಒಂದು ಹೊಸ ಬಿಲ್ ಕೂಡ ಕರ್ನಾಟಕದಲ್ಲಿ ಪಾಸ್ ಮಾಡಿದ್ದಾರೆ, ಕ್ಯಾಬಿನೆಟ್ ಪಾಸ್ ಆಗಿದೆ.
ಹಾಂ ಹ್ಮ್
ಆದರೆ ಅದಿನ್ನೂ ವಿಧಾನಸಭೆಯಲ್ಲಿ ಇನ್ನೂ ಅದನ್ನು ಅಂಗೀಕಾರ ಆಗಬೇಕಾಗಿದೆ.
ಅಂಗೀಕಾರ ಆಗಿಲ್ಲ. ಹ್ಮ್
ಇಷ್ಟಲ್ಲದೆ ಇಷ್ಟಲ್ಲದೆ ನಾವು ಇನ್ನೊಂದು ಏನು ಯೋಚನೆ ಮಾಡಬೇಕು ಅಂದರೆ, ಗ್ರಾಮೀಣ ಮಟ್ಟದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಇದೆ. ಆದರೆ ಅದು ಒಂದು ಕಾರ್ಮಿಕರ ಸಲುವಾಗಿರುವಂಥದ್ದಂತಲ್ಲ, ಆದರೆ ಕೆಲಸದ ಸಂದರ್ಭವಾಗಿ ಇರುವಂಥ ಒಂದು ಕಾಯ್ದೆ. ಅಷ್ಟೇ ಅಲ್ಲದೆ ನಮ್ಮ ಕಾರ್ಮಿಕರ ಒಂದು ಕೌಶಲ್ಯವನ್ನು ವೃದ್ಧಿಸಲು National Skills Development Corporation N S D C ಅಂತ ಕೂಡ ಒಂದು ಸಂಸ್ಥೆಯನ್ನು ಕೂಡ ಸ್ಥಾಪನೆ ಆಗಿದೆ. ಸೊ ಹಾಗಾಗಿ ಈ ರೀತಿ ಹಲವಾರು ಒಂದು ಕಾನೂನು ಕಾಯ್ದೆಗಳು ಮತ್ತು ನಿಯಮಗಳು ಬಂದಿದ್ದಾವೆ.
ಹ್ಮ್ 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 ಸರ್, ಈಗ ತಾವು ಹೇಳಿದಂಥ ಹಲವಾರು ಕಾನೂನು ಕಾಯ್ದೆಗಳಲ್ಲಿ ಅಲ್ಲಿರುವಂಥ ಸೇವಾ ಸೌಲಭ್ಯಗಳನ್ನ ಆ ಯೋಜನೆಯ ಅಥವಾ ಕಾಯ್ದೆಯ ಒಂದು ಅನುಕೂಲವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಆ ಕಾರ್ಮಿಕರು ಒಂದು ಕಾರ್ಖಾನೆಯಲ್ಲೋ ಅಥವಾ ಒಂದು ಸಂಘಟಿತ ಸಮೂಹದಲ್ಲೋ ಒಂದು ಕಂಪನಿಯಲ್ಲೋ ಕೆಲಸ ಮಾಡೋ ನಿಟ್ಟಿನಲ್ಲಿ ಈ ರೀತಿಯ ಸೌಲಭ್ಯಗಳನ್ನ ಪಡ್ಕೋಬೋದು ಸರ್. ಸರ್, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ನೋಡ್ತು ಅಂದರೆ ಹಲವಾರು ಕಾರ್ಮಿಕರುಗಳು ಅಸಂಘಟಿತವಾಗಿ ಕೆಲಸವನ್ನು ನಾವು ಮಾಡೋದನ್ನು ನಾವು ಗಮನಿಸ್ತೀವಿ. ಒಂಥರ ಅಸಂಘಟಿತವಾಗಿ ಅಲ್ಲಲ್ಲಿ ಕೆಲಸಕ್ಕೆ ಹೋಗೋ ನಿಟ್ಟಿನಲ್ಲಿ ಕಾಣಿಸ್ತೀವಿ ಸರ್. ಆ ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಮತ್ತು ಅವರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನು ನೀಡೋ ನಿಟ್ಟಿನಲ್ಲಿ ಏನಾದರೂ ವ್ಯವಸ್ಥೆಗಳಿದೆಯಾ ಸರ್?
ಇದೆ ಇದೆ ಶ್ರೀಕಾಂತ್ ಅವರೇ. ಅದಕ್ಕೂ ಸಂಬಂಧಪಟ್ಟಂತೆ ಎರಡು ಸಾವಿರದ ಎಂಟರಲ್ಲಿ Unorganised Workers Social Security Act ಅಂತ ಕೂಡ ಒಂದು ಕಾನೂನು ಪಾಸ್ ಆಗಿದೆ.
ಹ್ಮ್
ಆ ಕಾನೂನು ಕಾಯ್ದೆ ಒಳಗಡೆ ಏನೇನಿದೆ ಅನ್ನೋದು ಅದೇ ಒಂದು ದೀರ್ಘಕಾಲದ ಒಂದು ವಿಚಾರ ಆಗುತ್ತೆ. ಆದರೆ ಇದೆ, ಅದಕ್ಕೂ ಕೂಡ ಸಂಬಂಧಪಟ್ಟಂತೆ ಅನ್ಆರ್ಗನೈಸ್ಡ್ ವರ್ಕರ್ಸ್ ಸೆಕ್ಯೂರಿಟಿ ಆಕ್ಟ್ ಅಂತ ಇದೆ.
ಹ್ಮ್ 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 ಆ ನಿಟ್ಟಿನಲ್ಲಿ ಆ ಅಸಂಘಟಿತ ಕಾರ್ಮಿಕರ ಆ ಸೌಲಭ್ಯವನ್ನು ಪಡ್ಕೋಬೇಕು ಅಂದರೆ ನೇರವಾಗಿ ಇಲಾಖೆಯೊಂದಿಗೆ ಒಂದು ಸಂಪರ್ಕವನ್ನು ಬೆಳೆಸಿ ಅಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಒಂದು ತಮ್ಮ ಕಾರ್ಮಿಕ ವೃತ್ತಿಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು. ಮತ್ತೆ ಈ ಗಿಗ್ ವರ್ಕರ್ಸ್ ಬಿಲ್ ಅಂತ ಏನು ಹೇಳಿದೆ, ಅದು ಕೂಡ ಅವರಿಗೂ ಕೂಡ ಸಂಬಂಧಪಟ್ಟಂತೆ ಯಾವುದೂ ಕಾನೂನು ಇರಲಿಲ್ಲ.
ಹಾಂ ಹ್ಮ್
ಅದಕ್ಕೆ ಕಾನೂನನ್ನು ರಚನೆ ಮಾಡೋಕ್ಕೋಸ್ಕರನೇ ಈಗ ಅದು ಕಾರ್ಯ ನಡೀತಾ ಇದೆ. ಈಗ ಕ್ಯಾಬಿನೆಟ್ ಈಗ ಆಗಲೇ ಮನ್ನಣೆ ಕೊಟ್ಟಿದೆ.
ಹ್ಮ್
ಈಗ ಅದು ವಿಧಾನಸಭೆಯಲ್ಲಿ ಅದು ಚರ್ಚೆಯಾಗಿ ಅಂಗೀಕಾರಗೊಳ್ಬೇಕು.
ಹ್ಮ್ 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 ಸರ್, ಮತ್ತೊಂದು ನಾವು ಗಮನಿಸಬೇಕಾದಂಥ ವಿಷಯ ಅಂತ ಅಂತ ಹೇಳಿದ್ರೆ, ಬಹಳಷ್ಟು ನಗರ ಭಾಗಗಳಲ್ಲಿ ಈ ಮೆಟ್ರೋ ಸಿಟಿ ಅಂತ ಹೇಳ್ತೀವಲ್ಲ, ಆ ಥರ ದೊಡ್ಡ ದೊಡ್ಡ ನಗರ ಭಾಗಗಳಲ್ಲಿ ಕಾರ್ಮಿಕರು ಮಾಡ್ತಿದ್ದಂಥ ಕೆಲಸಗಳನ್ನು ಇತ್ತೀಚಿನ ದಿನಗಳಲ್ಲಿ ರೋಬೋಗಳ ಮುಖಾಂತರ ಮಾಡಿಸ್ತಿರೋದು ನಾವು ಕಂಡು ಬರ್ತೀವಿ. ಕೆಲವೊಂದು ಹೋಟೆಲ್ಗಳಲ್ಲಿ ರೋಬೋಗಳಿಂದ ಸಪ್ಲೈ ಮಾಡಿಸೋದಾಗಿರ್ಬೋದು, ಈ ಥರ ಬೇರೆ ಬೇರೆ ಕಡೆಗಳಲ್ಲಿ ರೋಬೋಟಿಕ್ ಮಷಿನ್ಗಳ ಮುಖಾಂತರ ಆ ಕೆಲಸವನ್ನು ಮಾಡೋದನ್ನು ಗಮನಿಸ್ತೀವಿ ಸರ್. ಇದು ಆ ಕಾರ್ಮಿಕರಿಗೆ ಸಿಗಬೇಕಾದಂಥ ಕೂಲಿಯನ್ನು ಕಸ್ಕೊಂಡಂದಂಗೆ ಆಗುತ್ತಾ ಇದು, ಅಥವಾ ಅಥವಾ ಯಂತ್ರೀಕರಣ ಆಗ್ತಿರೋದು ಮತ್ತಷ್ಟು ಅಭಿವೃದ್ಧಿಯತ್ತ ಸಾಗ್ತಿರೋದು ಅಂತ ಭಾವಿಸ್ಬೇಕಾ? ಇದ್ರ ಕುರಿತು ತಮ್ಮ ಅಭಿಪ್ರಾಯ ಏನು ಸರ್?
ಖಂಡಿತ ಹೌದು, ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಏನು ಅಂತಂದ್ರೆ, ಇದು ಸುಮಾರು ವಿಚಾರಗಳು. ಈ ವಿಚಾರ ನೋಡಿದಾಗ ಒಂದ್ ಕಡೆ ಹೌದು, ನೀವು ಹೇಳ್ದಂಗೆ ರೋಬೋಗಳನ್ನ ಹಿಡ್ಕೊಂಡು ಹೋಟೆಲ್ಗಳಲ್ಲಿ ಊಟವನ್ನ ಕೊಡುವಂಥ ಕೆಲಸ ಆಗ್ತಾ ಇದೆ. ಈಗ ಅದೇ ಏನೋ ಹೇಳಬೇಕು ಅಂತ ನೋಡಕ್ ಹೋದ್ರೆ, ಒಂದ್ ಕಡೆ ಈಗ ರೋಬೋ ಯಾರು ಅದನ್ನ ತಯಾರಿಸಿದ್ರು ಅವ್ರು ಮಾಡಿದ ತಪ್ಪ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಈಗ ಎಷ್ಟೊಂದು ಜನ ಕೆಲಸ ಕಳ್ಕೊಂಡು ಮನೇಲಿರೋದಕ್ಕೆ ಏನೋ ಒಂದು ಸೌಲಭ್ಯ ಸರ್ಕಾರ ಕೊಡ್ತಾ ಇರೋದು ತಪ್ಪ ಅಂತನೂ ಹೇಳೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಈಗ ನೋಡಿ, ಯಾವುದೇ ಒಂದು ಪಕ್ಷ ಅಂತಲ್ಲ, ಎಲ್ಲ ಪಕ್ಷದ ಸರ್ಕಾರಗಳು ಈಗ ಏನು ಗೃಹಲಕ್ಷ್ಮಿ ಅಥವಾ ಏನು ಲಾಡ್ಕಿ ಬಹಿಣ್ ಆ ಥರ ಸ್ಕೀಮ್ಗಳನ್ನು ತರ್ತಾ ಇರುವಂಥ ಕಾರಣ ಎಲ್ಲ ನೋಡ್ತಾ ಹೋದರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅನ್ನೋ ಒಂದು ಕಡೆ ಹೋಗ್ತಾ ಇರೋ ಥರ ಇದೆ. ಅಂದರೆ ಕೆಲಸಗಳು ಒಂದು ಕಡೆ ಸಿಗ್ತಾ ಇಲ್ಲ, ಮನೇಲಿದ್ದೀವಿ, ಮನೇಲಿರೋದಕ್ಕೋಸ್ಕರ ಸರ್ಕಾರ ಏನೋ ಒಂದು ಸ್ವಲ್ಪ ಒಂದು ಏನೋ ಕನಿಷ್ಠ ವೇತನ ಅಂತ ಹಾಗೆ ಕೊಡ್ತಾ ಇರೋವಂಥ ವಿಚಾರ ನೋಡ್ತಾ ಇದ್ದೀವಿ. ಅದೇ ಇನ್ನೊಂದು ದಿಕ್ಕಿನಲ್ಲಿ ನೋಡಿದ್ರೆ ಈಗ ನಾರಾಯಣಮೂರ್ತಿ ಅಂತ ವ್ಯಕ್ತಿಯವರು ತುಂಬ ಮಹನೀಯರವರು. ಆದರೆ ಅವರು ಏನು ಹೇಳ್ತಾರೆ, ಕೆಲಸ ಮಾಡಿದ್ರೆ ತುಂಬ ಕ ಕಷ್ಟಪಟ್ಟು ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಹಾಕಿ ಮಾಡಬೇಕು ಅಂತ ಹೇಳ್ತಾರೆ. ಅವರು ಎಪ್ಪತ್ತು ಗಂಟೆಗಳ ಕಾಲ ಒಂದು ವಾರದಲ್ಲಿ ಕೆಲಸ ಮಾಡಬೇಕು, ಸೆವೆಂಟಿ ಅವರ್ಸ್ ಪರ್ ವೀಕ್ ಅಂತ ಹೇಳ್ತಾರೆ. ಈಗ ಒಂದು ಕಡೆ ಕೆಲಸ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಕೆಲಸ ಸಿಕ್ಕಿದ್ರೆ ಇಷ್ಟು ಕೆಲಸ ಮಾಡಬೇಕು ಅಂತ ಇದ್ದಾರೆ, ಇನ್ನೊಂದು ಕಡೆ ರೋಬೋಟು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇವುಗಳು ಕೆಲಸಗಳನ್ನ ತಗೋತಾ ಇದ್ದಾವೆ. ಇದೆಲ್ಲದರ ಮಧ್ಯೆ ಏನು ಮಾಡಬೇಕು ಅನ್ನೋದು ಖಂಡಿತ ಇದೊಂದು ದೊಡ್ಡ ಸವಾಲಾಗಿ ನಿಂತಿದೆ.
ಹ್ಮ್
ಯಾಕಂದರೆ ಮನುಷ್ಯರು ಹೆಂಗೆ ಅವರು ತಮ್ಮ ಒಂದು ಅಸ್ತಿತ್ವವನ್ನೇ ಒಂದು ಏನು ಒಂದು ಏನು ಯಾವ ಮೌಲ್ಯ ಇಟ್ಕೊಂಡು ಜೀವನ ನಡೆಸೋದು, ಜೀವನೋಪಾಯ ವೃದ್ಧಿಸ್ಕೊಳ್ಳೋದು ಅನ್ನೋದೇ ಈಗ ಒಂದು ಸವಾಲಾಗಿ ನಿಂತಿದೆ. ಹೌದು
ಹ್ಮ್ ಹ್ಮ್ ಸಾಕಷ್ಟು ವಿಚಾರಗಳನ್ನು ಈ ವಿಶ್ವ ಕಾರ್ಮಿಕರ ದಿನಾಚರಣೆ ಕುರಿತು, ಅದರ ಹಿನ್ನೆಲೆ ಮತ್ತು ಗುರಿ ಉದ್ದೇಶಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಕಾರ್ಮಿಕರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಶ್ರೀಕಾಂತ್ ಅವರೇ, ನೀವು ಹಿಂದಿನ ಪ್ರಶ್ನೆ ಕೇಳ್ದಂಗೆ ಈ ಸವಾಲು ಏನಿದೆ ಆ ಸವಾಲು ಬಗ್ಗೆನೇ ನಾನು ಸ್ವಲ್ಪ ಯೋಚನೆ ಮಾಡಿದೆ. ಸ್ವಲ್ಪ ಚಿಂತನೆ ಮಾಡಿದಾಗ ನನಗೂ ಏನು ಅನ್ನಿಸ್ತು ಅಂದರೆ, ಈಗಿನ ಪರಿಸ್ಥಿತಿಯಲ್ಲೂ ಕೂಡ ಎಷ್ಟೊಂದು ವಿಚಾರಗಳಲ್ಲಿ ಯಾರೂ ಗಮನ ಕೊಡದೆ ಆ ವಿಚಾರಗಳು ತುಂಬ ಏನು ಹಾಳಾಗುವಂತಹ ಪರಿಸ್ಥಿತಿಗೆ ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈಗ ಉದಾಹರಣೆಗೆ ಏನು ನಮ್ಮ ತ್ಯಾಜ್ಯ ನಿರ್ವಹಣೆ ಅಂತ ತಗೊಂಡ್ರೆ ಯಾರೂ ಗಮನ ಕೊಡ್ತಾ ಇಲ್ಲ. ಸರ್ಕಾರ ಕೊಡ್ತಾ ಇರೋ ಗಮನನೂ ಸಾಲಲ್ಲ, ಸಾರ್ವಜನಿಕರು ಕೊಡುವಂಥ ಗಮನನೂ ಸಾಲಲ್ಲ, ಯಾರು ಉದ್ಯಮಿಗಳು ಕೂಡ ಅದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ನೋಡಿ, ಯಾವುದೇ ನಗರ ತಗೊಳ್ಳಿ, ಗ್ರಾಮೀಣ ಪ್ರದೇಶ ತಗೊಳ್ಳಿ, ಈಗ ಗಿರಿಜನ ಪ್ರದೇಶನೂ ಬೇಕಾದ್ರೂ ತಗೊಳ್ಳಿ, ಕಾಡಾದ್ರೂ ತಗೊಳ್ಳಿ, ಸಮುದ್ರನಾದ್ರೂ ತಗೊಳ್ಳಿ, ಎಲ್ಲನೂ ತ್ಯಾಜ್ಯದಲ್ಲಿ ಜೊತೆಗೆ ಸೇರ್ಕೊಂಡಿರೋಂಥ ಪ್ರದೇಶಗಳಾಗೋಗಿದೆ. ಈ ಥರ ವಿಚಾರಕ್ಕೆ ಇಷ್ಟೊಂದು ಜನ ನಾವು ಹೇಳ್ತೀವಿ ಯಾರಿಗೂ ಕೆಲಸ ಇಲ್ಲ ಏನಿಲ್ಲ ಅಂತೆಲ್ಲ ಹೇಳ್ತೀವಿ, ಆದರೆ ಎಷ್ಟೊಂದು ವಿಚಾರಕ್ಕೆ ಯಾರೂ ಗಮನ ಕೊಡ್ತಾ ಇಲ್ಲ. ಅಂದರೆ ಅದ್ರ ಬಗ್ಗೆ ಕೆಲವು ಕಾಯ್ದೆಗಳು ಕಾನೂನುಗಳು ಇಲ್ಲದೆ ಇರ್ಬೋದು, ಆದರೆ ಈಗ ಮಾಡಬೇಕಾಗಿರೋದು ಗಮನ ಕೊಡದೇ ಇರೋಂಥ ವಿಚಾರಗಳ ಬಗ್ಗೆ ಗಮನಕ್ಕೆ ಕೊಡೋ ರೀತಿ ಮಾಡೋದಕ್ಕೆ ಏನು ಅಂದರೆ ಕಾನೂನುಗಳನ್ನು ಮಾಡಿ ಉದ್ಯಮಿಗಳು ಅದನ್ನು ತಗೊಂಡು ಮತ್ತು ಸಾರ್ವಜನಿಕರು ಅದರಲ್ಲಿ ಭಾಗವಹಿಸಿದ್ರೆ ನಮ್ಮ ಏನು ಜೀವನಕ್ಕೂ ಏನೋ ಒಂದು ಪರ್ಪಸ್ ಅಥವಾ ಏನೋ ಒಂದು ಅರ್ಥ ಇದೆ ಅಂತ ನಾವು ಕಂಡ್ಕೋಬೋದು. ಈಗ ಏನಾಗ್ತಾ ಇದೆ, ಎಲ್ಲ ರೋಬೋ ಎ I ಮಾಡಿ ನಮ್ಮ ಜೀವನ ಅಥವಾ ಜೀವನೋಪಾಯಕ್ಕೆ ಅರ್ಥ ಇಲ್ಲ ಅನ್ನೋ ರೀತಿ ಆಗ್ತಾ ಬರ್ತಾ ಇದೆ.
ಹೌದು.
ಹಾಗಾಗಿ ನಾವು ಉಳ್ಕೊಂಡಿರೋ ವಿಚಾರದ ಬಗ್ಗೆ ಗಮನ ಕೊಡಬೇಕು. ಆಮೇಲೆ ಇನ್ನೊಂದು, ಏನು ನಾವು ನದಿಗಳನ್ನು ಕೂಡ ಬಿಡ್ತಾ ಇಲ್ಲ. ಈಗ ನದಿಗಳಲ್ಲೂ ನೋಡಿ ಎಲ್ಲ ಪ್ಲಾಸ್ಟಿಕ್ ಮಾತ್ರ ಅಲ್ಲ, ನಮ್ಮ ನಗರದ ಒಂದು ಏನು ಲಿಕ್ವಿಡ್ ವೇಸ್ಟ್ ಅಂತ ಏನು ಹೇಳ್ತಾರೆ, ಸ್ಯೂವೇಜ್ ಅಥವಾ ಟಾಯ್ಲೆಟು ಬಾತ್ರೂಮಿಂದ ಹೊರಗೆ ಬರೋ ನೀರು ಅದೆಲ್ಲನೂ ಮತ್ತೆ ನದಿಗೆ ಹೋಗಿ ಸೇರ್ಕೋತಾ ಇದೆ.
ಹೌದು
ಹಾಗಾಗಿ ಇಂಥ ವಿಚಾರಗಳ ಬಗ್ಗೆ ಯಾರೂ ಗಮನನೂ ಕೊಡ್ತಾ ಇಲ್ಲ. ಇದು ಯಾರ ಒಂದು ಏನು ಕನ್ಸರ್ನಲ್ಲೂ ಇಲ್ಲ, ಅಂದರೆ ಯಾರು ಇದಕ್ಕೆ ಕನಿಕರ ಏನಿಲ್ಲ. ಅಂಥ ವಿಚಾರಗಳನ್ನು ನಾವು ತಗೊಂಡ್ರೆ ನಮಗೆ ಹೊಸ ಕೆಲಸಗಳನ್ನು ಸೃಷ್ಟಿ ಮಾಡ್ಕೋಬೋದು. ಆ ಕೆಲಸ ಸೃಷ್ಟಿ ಆಗ್ತಾ ಆಗ್ತಾ ನಾವು ಸರ್ಕಾರನೂ ಅದರ ಬಗ್ಗೆ ಕಾನೂನುಗಳು ಮತ್ತು ಅದಕ್ಕೆ ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇರೋರಿಗೆ ಪ್ರೋತ್ಸಾಹನೆ ಕೊಟ್ಟರೆ ನನಗನ್ಸೋ ಪ್ರಕಾರ ಇನ್ನೂ ಹಲವಾರು ಉದ್ಯಮಿಗಳಾಗ್ತಾರೆ. ನಮ್ಮ ಏನು ಪರಿಸರ ಮತ್ತು ವಿಶ್ವನೂ ಒಂದು ಚೆನ್ನಾಗಿರೋವಂಥ ಒಂದು ಜಾಗ ಆಗುತ್ತೆ. ಆಮೇಲೆ ಕೆಲಸ ಇಲ್ಲದೆ ಮನೆ ಕೂತ್ಕೊಳ್ಳೋ ಬದಲು ಏನೋ ಒಂದು ಉಪಯುಕ್ತವಾದ ಕೆಲಸನೂ ಮಾಡ್ದಂಗೆ ಆಗುತ್ತೆ. ನನಗನ್ಸುತ್ತೆ ಇದು ನಮ್ಮ ಮುಂದಿನ ದಾರಿ ಆದರೆ ತುಂಬ ಸಂತೋಷ. ಯಾಕೆಂದರೆ ಸದ್ಯ ಇನ್ನೂ ಆಗದೇ ಇರೋಂಥ ವಿಚಾರಗಳು ಎಷ್ಟೊಂದಿದೆ ನಮ್ಮ ವಿಶ್ವದಲ್ಲಿ. ಎಲ್ಲ ನಾವೇನು ಏನು ವಿಕಸಿತ ಭಾರತ ಇನ್ನೂ ಆಗಿಲ್ಲ, ಇನ್ನೂ ವಿಕಸಿತ ಆಗಕ್ಕೆ ಇನ್ನೂ ಎಷ್ಟೊಂದು ವಿಚಾರಗಳಿದೆ.
ಹೌದು
ಅದ್ರ ಬಗ್ಗೆ ಗಮನ ಕೊಡೋದು ಮುಖ್ಯ. ಓಕೆ, ಈಗ ಹೋಟೆಲಲ್ಲಿ ಕೆಲಸ ಕಳ್ಕೊಂಡ್ವಾ, ಅಲ್ಲಿ ಏನೋ ರೋಬೋ ಅದರದ್ದು ಕೆಲಸ ಮಾಡ್ತಾ ಇದೆಯಾ, ಓಕೆ ಮಾಡ್ಕೊಳ್ಳಿ. ಈಗ ಮ ಆಗದೆ ಇರೋ ಎಷ್ಟೊಂದು ಕೆಲಸ ಇದೆಯಲ್ಲ, ನಮ್ಮ ಊರು ಎಲ್ಲ ಈಗ ಏನು ವಿಕಸಿತ ಆಗಿದೆಯಾ? ಆಗಿಲ್ಲ. ಎಷ್ಟೊಂದು ವಿಚಾರದಲ್ಲಿ ಹಿಂದುಳಿದಿದ್ದೀವಲ್ಲ, ಆ ಹಿಂದುಳಿದಿರೋದ್ರ ವಿಚಾರಗಳನ್ನ ನಾವು ತಗೊಂಡು ಅದರಲ್ಲಿ ಒಂದು ಉದ್ಯಮ ಮಾಡಿಕೊಂಡ್ರೆ ಆಗ ನಾವು ಹೊಸ ಕೆಲಸ ಹುಡ್ಕೋಣ.
ಹ್ಮ್
ರೋಬೋ ಹಳೆ ಕೆಲಸಗಳನ್ನ ತಗೊಂಡ್ರೆ ನಾವು ಹೊಸ ಕೆಲಸ ಹುಡ್ಕೋ ಪ್ರಯತ್ನ ಮಾಡೋಣ ಅನ್ನೋದು ನಾನು ಇವತ್ತು ಅದ್ರ ಬಗ್ಗೆ. ಅಂದರೆ ನನ್ನ ಹತ್ರನೂ ಎಲ್ಲ ಪರಿಹಾರ ಅಥವಾ ಉಪಾಯಗಳಿಲ್ಲದೆ ಇರ್ಬೋದು, ಆದರೆ ಆ ದಿಕ್ಕಿನಲ್ಲಿ ಚಿಂತನೆ ಮಾಡೋಕ್ಕೆ ಹೋದರೆ ಇವತ್ತೆಲ್ಲ ನಾಳೆ ನಾವು ಒಂದು ಉಪಾಯಗಳನ್ನ ಕಂಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು ಹ್ಮ್ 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 ಅಂದರೆ ಕಾರ್ಮಿಕರಿಗೆ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳು ಸಿಗದೆ ಅಂತ ಸಂದರ್ಭದಲ್ಲಿ ನಮ್ಮ ಸ್ಥಳೀಯವಾಗಿ ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಕೊಳ್ಳೋಂಥ ಅವಕಾಶಗಳು, ಅನುಕೂಲಗಳು ಇದೆ. ಅದನ್ನು ಚೆಂದಾಗಿ ಗಮನ ವಹಿಸಿ ನಾವು ನಮ್ಮ ಉದ್ಯೋಗವನ್ನು ನಾವೇ ಸೃಷ್ಟಿ ಮಾಡ್ಕೋಬೋದು. ಒಂದು ಒಂದು ಕಾರ್ಮಿಕರಾಗಿ ಆಗಿರ್ಬೋದು, ಅಥವಾ ಒಂದು ಉದ್ಯಮಿಯಾಗಿ ನಾವು ಬೆಳೆದು ನಿಲ್ಬೋದು ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ ಹೌದು.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಇಂದಿನ ನಮ್ಮ ವಿಶ್ವ ಕಾರ್ಮಿಕರ ದಿನಾಚರಣೆಯಲ್ಲಿ ತಾವು ಭಾಗವಹಿಸಿ ಕಾರ್ಮಿಕರ ದಿನಾಚರಣೆಯ ಹಿನ್ನೆಲೆ ಆಗಿರ್ಬೋದು, ಅದರ ಗುರಿ ಉದ್ದೇಶಗಳನ್ನಾಗಿರ್ಬೋದು, ಮತ್ತು ಯಾವ ಥೀಮ್ನೊಂದಿಗೆ ಪ್ರತಿ ವರ್ಷ ಈ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಮತ್ತು ಕಾರ್ಮಿಕರ ಕೆಲಸದ ಕುರಿತು ಇರುವಂತಹ ಕರ್ತವ್ಯದ ನೀತಿ ನಿಯಮಗಳಾಗಿರ್ಬೋದು, ಸಂವಿಧಾನಾತ್ಮಕ ಕಾನೂನು ಕ್ರಮಗಳು, ಕಾಯ್ದೆಗಳಾಗಿರ್ಬೋದು, ಒಟ್ಟಾರೆಯಾಗಿ ಪ್ರಸ್ತುತ ದಿನಗಳಲ್ಲಿ ಕಾರ್ಮಿಕರು ಎದುರಿಸುವ ಸಮಸ್ಯೆಗಳು, ಸವಾಲುಗಳು, ಅದಕ್ಕಿರುವಂಥ ಪರಿಹಾರಗಳ ಕುರಿತು ಬಹಳಷ್ಟು ಉಪಯುಕ್ತ ಮಾಹಿತಿಯನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮಗೆ ಹಾಗೂ ನಮ್ಮ ಕೇಳುಗರಲ್ಲಿ ಒಂದಷ್ಟು ಮಾಹಿತಿಯನ್ನು ಹಾಗೂ ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು ಶ್ರೀಕಾಂತ್ ಅವರೇ, ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ. ನನಗೂ ತುಂಬ ಖುಷಿ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಇದುವರೆಗೂ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಮತ್ತು ಕಾರ್ಮಿಕರ ಅಭಿವೃದ್ಧಿ ಹಾಗೂ ಅವರ ಕಲ್ಯಾಣವನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಸರಗೂರಿನ ಎಸ್ ವಿ ವೈ ಎಂನ ಸಂಶೋಧನೆ ಮತ್ತು ದಾಖಲೀಕರಣದ ಕಾರ್ಯಕರ್ತರಾದಂಥ ಶ್ರೀಯುತ ರಾಮ್ ಪ್ರಸಾದ್ ವೀರ್ ಅವರು. ಇದಾಗಿತ್ತು ಇವತ್ತಿನ ನಮ್ಮ ವಿಶ್ವ ಕಾರ್ಮಿಕರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ದಿನಾಚರಣೆಯ ಕುರಿತು ಅದರ ವಿಶೇಷತೆಯನ್ನು ಕುರಿತು ತಮ್ಮನ್ನ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.